ಇಲ್ಲಪ್ಪ, ಯಾರಿಲ್ಲ.
ಆ ಥರ ಏನು?
ಅವನು ಎಲ್ಲರಿಗೂ ಉಪಕಾರ ಮಾಡ್ತಾನೆ. ರಾತ್ರಿ ಹತ್ತು ಗಂಟೆಗೆ ಹೋಗ್ತಾನೆ ಬೇಕಾದರೆ ಬಾಡಿಗೆಗೆ. ಮನೇಲಿ ತೊಂದರೆ, ಅವನು ಎಲ್ಲರಿಗೆ ಬೇಕು. ನನಗೆ ಅವನ ತಮ್ಮ ಅಂತ ವಿಷಯ ಅಂತ ಗೊತ್ತಿಲ್ಲ. ನನಗೊಂದು ಎರಡೂವರೆ ಮೂರು ಗಂಟೆಗೆ ಒಬ್ಬ ಕಾಲ್ ಮಾಡಿದ, ಹೀಗೆ ಹೀಗೆ ತಮ್ಮನಿಗೆ ಗಲಾಟೆ ಆಗ್ತಾ ಉಂಟಂತ. ಸರ್ಕಲಿಂದ ಬರುವಾಗ ಇಲ್ಲಿ ನೋಡುವಾಗ ಮರ್ಡರ್ ಆಗಿದೆ ಅಷ್ಟೇ. ಬೆಳಿಗ್ಗೆ ಏಳು ಗಂಟೆಗೆ ಹೋಗಿದ್ದ. ಮಧ್ಯಾಹ್ನ ಒಂದೂವರೆ ಗಂಟೆಗೆ ನನಗೆ ಎರಡು ಗಂಟೆಗೆ ಸಿಕ್ಕಿದ ಸರ್ಕಲಲ್ಲಿ ಬಿ ಸಿ ರೋಡು. ನನ್ನ ಹತ್ರ ಮಾತಾಡಿ ಬಂದ ಅಷ್ಟೇ, ಹೀಗೆ ಹೀಗೆ ಮಾಡಿ. ಮತ್ತು ಇಲ್ಲಿ ಬರುವಾಗ ಮೂರು ಗಂಟೆ ಮೂರು ಕಾಲಿಗೆ ಸಸಿಗಿರಣ್ಣನಿಗೆ ಕಾಲ್ ಮಾಡಿದ ಅಲ್ಲಿ ಮನೆ ಮನೆ ಹತ್ರ ಪೂಜಾರಿ. ಎಂತಂದರೆ ಇದು ನಿಮ್ಮ ಅಣ್ಣನಿಗೆ ಗಲಾಟೆ ಆಗಿದೆ ಅಂತ, ಎಂತ ನಿಂಗೆ ಗೊತ್ತುಂಟಾ ಅಂತ. ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ನಾನು ಯಾರಿಗೆ ಯಾರಿಗೆ ಒಂದು ಕಾಲ್ ಮಾಡಿದೆ, ಅದು ಅಲ್ಲಿ ಇದು ಮರ್ಡರ್ ಆಗಿದೆ ಅಂತ ಹೇಳಿದೆ. ನಾನು ಬಿ ಸಿ ರೋಡಿಂದ ಅಲ್ಲಿಗೆ ಬಂದೆ ಅಷ್ಟೇ.
ಏನು ಕೆಲಸ ಮಾಡ್ತಾ ಇದ್ರು ಸರ್ ನಿಮ್ಮ ತಮ್ಮ?
ಪಿಕಪಲ್ಲಿ ಬಾಡಿಗೆ ಹೋಗುದಾ?
ಪಿಕಪಲ್ಲಿ ಬಾಡಿಗೆ, ಸ್ವಂತ ಪಿಕಪ್
ಹಾಂ. ಮನೇಲಿ ತೊಂದರೆ, ಅವನು ಎಲ್ಲರಿಗೆ ಬೇಕು, ನಾನು ಬೇಕು ಮತ್ತು ಅವನು ಬೇಕು, ಎಲ್ಲರಿಗೆ. ಏನು ಜಗಳೇನು ಆಗುವುದಿಲ್ಲ ಅಷ್ಟೇ. ಬಾಡಿಗೆ ಅದೇ ಕರ್ಕೊಂಡು ಹೋಗಿದಂತ ಕಾಲ್ ಬಂತಿತ್ತು ಅವನಿಗೆ. ಯಾಕೆಂದರೆ ಹೇಗಲ್ಲ ಇದು ಬಾಡಿಗೆ ಬರುವಾಗ ಹೊಯ್ಗೆ ಬೇಕಂತ ಹೊಯ್ಗೆ ತಕೊಂಡು ಹೋಗಿದ್ದಾನೆ ಅವನು.
ಹೊಯ್ಗೆ ಬೇಕು.
ಮತ್ತೊಬ್ಬ ಇದ್ದಾನೆ ಅವನು, ಸಾಪಿ ಸಾಪಿ ಲೋಡ್ನವನು, ಇವನ ಹತ್ರ ಲೋಡ್ ಮಾಡುವವನು ಪಿಕಪಿಗೆ.
ಅದು ಯಾರು ಸರ್? ಯಾರು ಇವರು? ಇವರ
ಹಾಗೆ ಅವನಿಗೆ ಗಾಯ ಆಗಿದೆ, ಬೇರೆಂತ ಗೊತ್ತಿಲ್ಲ ಅಷ್ಟೇ. ಇಲ್ಲಪ್ಪ, ಯಾರಿಲ್ಲ.
ಆ ಥರ ಏನು?
ಅವನು ಎಲ್ಲರಿಗೂ ಉಪಕಾರ ಮಾಡ್ತಾನೆ. ರಾತ್ರಿ ಹತ್ತು ಗಂಟೆಗೆ ಹೋಗ್ತಾನೆ ಬೇಕಾದರೆ ಬಾಡಿಗೆಗೆ. ನಾನು ಹೋಗ್ತಾ ಇದ್ದೇನೆ ಎರಡು ಗಂಟೆ.
ನೀವು ಸರ್ ಡ್ರೈವರ್?
ನಾನು ಪಿಕಪ್ ಪಿಕಪಲ್ಲಿ.